ನಮಸ್ಕಾರ ಬಂಧುಗಳೇ, ಇಲ್ಲಿ ನೋಡಿ, ಶ್ರೀ ಡಿ ದೇವರಾಜ ಅರಸು ಬಸ್ ನಿಲ್ದಾಣ, ತುಮಕೂರು. ಇಲ್ಲಿ ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ರಿ, ಇದು ಹೊಸ ಬಸ್ ಸ್ಟ್ಯಾಂಡ್. ಹಿಂದೆ ಹಳೇದು ಹಿಂದೆಗಡೆ ಇತ್ತು, ಇದು ಕೂಡ ಹಳೇದಾಗಿತ್ತು. ಇದನ್ನೆಲ್ಲ ಡೆಮಾಲಿಷ್ ಮಾಡಿ ಈಗ ಹೊಸ್ದಾಗಿ ಮಾಡಿದ್ದಾರೆ. ಇದು ಬಹುಶಃ ನನಗೆ ಗೊತ್ತಿರೋಂಗೆ ಕರ್ನಾಟಕದಲ್ಲಿ ಸೆಕೆಂಡ್, ಎರಡನೇ ಸ್ಥಾನದಲ್ಲಿದೆ ಇದು ಬಸ್ ಸ್ಟ್ಯಾಂಡು. ಈ ರೀತಿ ತುಂಬ ಚೆನ್ನಾಗಿದೆ ಇದು, ಚೆನ್ನಾಗಿ ಮಾಡವ್ರೆ. ಈಗಿನ ಕನ್ಸ್ಟ್ರಕ್ಷನ್ನು ನೋಡಬೇಕು, ಮುಂದೆ ಏನಾಗುತ್ತೆ ಅಂತೇಳಿ ಗೊತ್ತಿಲ್ಲ. ಈಗಿನ ಮಟ್ಟದಲ್ಲಿ ಮೇಲುಗಡೆ ಚಂದ, ಒಳಗೆ ಇನ್ನೊಂದು ಥರ ಇರುತ್ತಲ್ಲ, ಅದು ಈಗ ಗೊತ್ತಾಗಲ್ಲ ನಮಗೆ. ಕೆಲವಾರು ದಿನ ಕಳೀಬೇಕು, ಕೆಲವಾರು ತಿಂಗಳು ಕಳೀಬೇಕು, ಕೆಲವಾರು ವರ್ಷ ಕಳೆದ ಮೇಲೆ ಈ ಒಂದು ಕನ್ಸ್ಟ್ರಕ್ಷನ್ ಕತೆ ಗೊತ್ತಾಗುತ್ತೆ. ಏನೋ ಇದ್ದುದರಲ್ಲಿ ಈಗ ಸರ್ಕಾರ ಏನೋ ಒಂದು ಮಾಡಿಕೊಟ್ಟಿದೆ, ಅದಕ್ಕೆ ನಾವು ಧನ್ಯವಾದ ತಿಳಿಸ್ಬೇಕು. ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಎಲ್ಲ ಅಷ್ಟೇ, ರೋಡ್ ಇದೆ, ರೋಡ್ ಸೈಡು ಆಟೋ ವ್ಯವಸ್ಥೆಗಳೆಲ್ಲ ಚೆನ್ನಾಗಿದ್ದಾವೆ. ಸಡನ್ನಾಗಿ ನೋಡಿದರೆ ಬೆಂಗಳೂರು ಅನ್ನೋ ಥರ ಕಾಣಿಸುತ್ತೆ ತುಮಕೂರು, ಆ ರೀತಿಲಿದೆ. ಇವತ್ತಿನ ಮಟ್ಟದಲ್ಲಿ ಏನು ಪರವಾಗಿಲ್ಲ. ನೋಡಿ, ಇದೆಲ್ಲ ಎಲ್ಲ ಲಿಫ್ಟು, ಕರೆಂಟಿಂದು. ಈಗ ಮೆಟ್ಲಂತ ನಾವೇನು ಹೇಳ್ತೀವೋ ಆ ಮೆಟ್ಲೆಲ್ಲ ಕರೆಂಟಿನಲ್ಲಿ ಬಳಸಿದ್ದಾರೆ, ಕರೆಂಟ್ ಯೂಸ್ ಮಾಡ್ತಾರೆ. ಈ ಕಡೆ ನಡ್ಕೊಂಡು ನಡ್ಕೊಂಬರಂಗಿದೆ, ಮತ್ತು ಆ ಕಡೆ ಒಂದು ಮೆಟ್ಲಿದೆ, ಅಲ್ಲಿ ನಾನು ತೋರಿಸ್ತೇನೆ ನೋಡಿ, ಕೆಳಗಡೆ ಪಕ್ಕದಲ್ಲಿದೆ ನೋಡಿರಿ. ಎರಡು ಕೂಡ ಅಷ್ಟೇ ನೋಡಿ, ಈಗ ರನ್ ಆಗ್ತಾಯಿದೆ, ಅದು ಮೆಟ್ಲು ರನ್ ಆಗ್ತಾಯಿದೆ ನೋಡಿರಿ. ಬರೋದು ಹೋಗೋದೆಲ್ಲ ರನ್ನಲ್ಲಿರುತ್ತದೆ ಯಾವಾಗ್ಲೂ. ಅದು ಒಂದು ಟೈಮ್ ಇದ್ದಾಗ ಬಹುಶಃ ಆಫ್ ಮಾಡ್ತಾರೆ, ನೈಟಲ್ಲಿರಬೇಕು ಅನಿಸುತ್ತೆ, ಇಲ್ಲಾಂದರೆ ಕಂಟಿನ್ಯೂಸ್ ಆಗಿರುತ್ತೆ. ನಾನು ತೋರಿಸ್ತೇನೆ ನೋಡಿರಿ, ಚೆನ್ನಾಗಿದೆ, ವ್ಯವಸ್ಥಿತವಾಗಿ ಮಾಡಿದ್ದಾರೆ, ಸಮಸ್ಯೆ ಏನಿಲ್ಲ ನೋಡಿ ಇಲ್ಲಿ. ಇದು ಹೊರಾಂಗಣ ಚೆನ್ನಾಗಿ ಮಾಡಿದಾರಲ್ಲ, ಏನು ಸಮಸ್ಯೆ ಇಲ್ಲ. ನೋಡಬೇಕು ಮುಂದಿನ ದಿನಗಳಲ್ಲಿ ಏನೇನಾಗುತ್ತೋ ಏನೋ ಗೊತ್ತಿಲ್ಲ. ಇಂಜಿನಿಯರ್ ಪ್ಲ್ಯಾನ್ ಏನಿದೆಯೋ, ಸಿಮೆಂಟ್ ಎಷ್ಟು ಹಾಕವ್ರೋ, ಜಲ್ಲಿ ಎಷ್ಟು ಹಾಕವ್ರೋ, ಎಷ್ಟು ಮಿಕ್ಸಿಂಗ್ ಮಾಡೋರು, ಕ್ಯೂರಿಂಗ್ ಆಗಿದೆಯೋ ಇಲ್ವೋ ಏನಂತ ಗೊತ್ತಾಗುತ್ತೆ ಕೆಲವೇ ದಿನಗಳಲ್ಲಿ, ಕೆಲವೇ ತಿಂಗಳು, ಕೆಲವು ವರ್ಷಗಳಲ್ಲಿ ಗೊತ್ತಾಗ್ಬಿಡುತ್ತೆ. ನೋಡೋಣ. ಎಲ್ರಿಗೂ ಧನ್ಯವಾದಗಳು, ನಮಸ್ಕಾರ. ಜೈ ಕರ್ನಾಟಕ, ಜೈ ಭಾರತ.